Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 444 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು 444 ರುಪೀಸ್ನ ನೀವು ಪೇ ಮಾಡೋದ್ರಿಂದ ನೀವು ಎಲ್ಲಾ ಕ್ವಶನ್ಸ್ನ ಕೇಳ್ಬೋದು. ಅಂದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 444 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಥ್ರೂ ಫೋನ್ ಕಾಲೇ ನಿಮ್ಗೆ ರೀಡಿಂಗ್ ಸಿಗತ್ತೆ. ಈ ಒಂದು 444 ಎಕ್ಸ್ಪೈರ್ ಆಗಕ್ಕಿಂತ ಮುಂಚೆ ಆಫರ್ ನೀವು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಒಂದು ಒಳ್ಳೆ ಕ್ಲಿನಿಕ್ ನ ಹುಡುಕ್ತಾ ಇದ್ದೀರಾ, ಸೊ ನಮ್ಮ ಕ್ಲಿನಿಕ್ಗೆ ನೀವು ವಿಸಿಟ್ ಮಾಡಬಹುದು. ಸೊ ನಮ್ಮ ಕ್ಲಿನಿಕ್ RR ನಗರದಲ್ಲಿದೆ. ಸೊ ನಮ್ಮ ಕ್ಲಿನಿಕ್ ಅಲ್ಲಿ ಯೂಟ್ಯೂಬ್ ಕಡೆಯಿಂದ ಬರ್ತಾ ಇದ್ರ ಅಂದ್ರೆ 50% ಆಫರ್ ಆಗಿ ಟ್ರೀಟ್ಮೆಂಟ್ಸ್ ಮೇಲೆ ಆಫರ್ ಇರುತ್ತೆ ಅಂತ ಹೇಳ್ಬೋದು. ಸೊ ನಮ್ಮ ಕ್ಲಿನಿಕ್ ಅಲ್ಲಿ ಎಲ್ಲಾ ರೀತಿಯ ಟ್ರೀಟ್ಮೆಂಟ್ಸ್ ಇದೆ. ಹೇರ್ ಫಾಲ್, ಸ್ಕಿನ್ ರಿಲೇಟೆಡ್, ಅಥವಾ ನಿಮ್ಮ ಸ್ಕಿನ್ ಅಲ್ಲಿ ಪಿಗ್ಮೆಂಟೇಷನ್ ಇದೆ, ಬಂಗು ಇದೆ, ಅಥವಾ what ever ನಿಮ್ಗೆ ಏನೆಲ್ಲ ಪ್ರಾಬ್ಲಮ್ಸ್ಗಳಿದೆ ಸ್ಕಿನ್ ಅಂಡ್ ಹೇರ್ ಅಲ್ಲಿ, ಸೊ ಖಂಡಿತವಾಗ್ಲೂ ನಮಗೆ ಗ್ಯಾರಂಟಿ ರಿಸಲ್ಟ್ಸ್ ಇರುತ್ತೆ ನಮ್ಮ ಟ್ರೀಟ್ಮೆಂಟ್ಸ್ ಮೇಲೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಸೊ ನಿಮಗೆ ಅನಿಸ್ತಾ ಇದೆ ನಮ್ಮಿಬ್ರು ತುಂಬಾ ವರ್ಷದಿಂದ ರಿಲೇಶನ್ಶಿಪ್ ಅಲ್ಲಿ ಇದೀವಿ, ಪ್ರೀತಿನಲ್ಲಿ ಇದೀವಿ, ನಮ್ಮ ವ್ಯಕ್ತಿ ನನ್ಗೆ ಯಾವಾಗ ಮ್ಯಾರೇಜ್ ಮಾಡ್ಕೋತಾರೆ, ಮದ್ವೆ ಕಮಿಟ್ಮೆಂಟ್ ಯಾವಾಗ ಕೊಡ್ತಾರೆ, ಸೊ ನಾನು ಪ್ರೀತಿ ಮಾಡುವಂತ ಪರ್ಸನ್ ನನ್ನ ಮದ್ವೆ ಮಾಡ್ಕೋತಾರ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ. ಸೊ ಸಾಕಷ್ಟು ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರಿ. ಅಂದ್ರೆ ನನ್ನ ಪಾರ್ಟ್ನರ್ ನನ್ನ ಯಾವಾಗ ಮ್ಯಾರೇಜ್ ಆಗ್ತಾರೆ, ಮದ್ವೆ ಮಾಡ್ಕೋತಾರ, ಯಾವಾಗ ಮದ್ವೆ ಮಾಡ್ಕೋತಾರೆ ಎಲ್ಲಾನು ಕೂಡ ತಿಳಿಸ್ಕೊಡಿ ಅಂತ ಕೇಳಿದ್ರಿ. So finally this video is out ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮಗೆ ಯಾವಾಗ ಮ್ಯಾರೇಜ್ ಮಾಡ್ಕೋತಾರೆ, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರ, ಅವರು ನಿಮ್ಮನ್ನ ನಿಜವಾಗ್ಲೂ ಮ್ಯಾರೇಜ್ ಆಗ್ತಾರ ಕಮಿಂಗ್ ಡೇಸ್, ಕಮಿಂಗ್ ಇಯರ್ ಅಲ್ಲಿ ಅನ್ನೋದನ್ನ ತಿಳ್ಕೊಳ್ಳೋಣ. Let's begin. Four of Pentacles ಇದೆ, ಟವರ್ ಇದೆ, and wow, Ace of Cups, Six of Pentacles, Two of Wands and bottom of the card Page of Pentacles ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ನಿಮಗಾಗಿ ಇಲ್ಲಿ ನೋಡಿ ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ bottom of the card, and Two of Wands ಇದೆ, and Six of Pentacles, Ace of Cups. Okay, so we have Ace of Cups, ಟವರ್ ಇದೆ, ಸೊ ಫೋರ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ? ಸೊ ನೀವ್ ಯಾರನ್ನ ಇಷ್ಟಪಡ್ತಾ ಇದ್ರ, ತುಂಬಾ ವರ್ಷಗಳಿಂದ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿ ನನ್ನ ಜೊತೆಗೆ ಮ್ಯಾರೇಜ್ ಮಾಡ್ಕೋತಾರ, ಮದ್ವೆ ಮಾಡ್ಕೋತಾರ, ಆ ಒಂದು ವ್ಯಕ್ತಿ ಖಂಡಿತವಾಗ್ಲೂ ನನಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರ ಅಂತ ನೀವು ಕೇಳಿದ್ರೆ ಖಂಡಿತವಾಗ್ಲೂ ಎಸ್, ಹೌದು. ನೀವ್ ಯಾರನ್ನ ಇಷ್ಟಪಡ್ತಾ ಇದ್ದೀರಾ ಆ ಒಂದು ವ್ಯಕ್ತಿ ಕಡೆಯಿಂದ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಸಿಗುತ್ತೆ. ಆ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಬಂದಿದ್ದಾರೆ. ಸೊ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಖಂಡಿತವಾಗ್ಲೂ ಅವರು ತುಂಬಾನೇ ಡ್ರೀಮ್ಸ್ ಇಟ್ಕೊಂಡಿದ್ದಾರೆ, ಕನ್ಸ್ ಇಟ್ಕೊಂಡಿದ್ದಾರೆ. ಅಂದ್ರೆ ಅವ್ರಿಗೆ ನಿಮ್ಮನ್ನ ಮದ್ವೆ ಮಾಡ್ಕೊಳ್ಳೇಬೇಕು, ನಿಮ್ ಜೊತೆಗೆ ಇರ್ಲೇಬೇಕು ಅಂತಾನೆ ಒಂದು ವ್ಯಕ್ತಿ ರಿಲೇಶನ್ಶಿಪ್ ಅಲ್ಲಿ ಬಂದಿದ್ದಾರೆ. ಅಂಡ್ ನಿಮ್ಮನ್ನ ಲೈಫ್ ಪಾರ್ಟ್ನರ್ ಆಗಿ ಸ್ವೀಕರಿಸಿದ್ರೆ ಅವರ ಜೀವನ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ನೀವ್ ಎಲ್ಲದಕ್ಕೂ ಅರ್ಥ ಮಾಡ್ಕೋತೀರಾ, ಅವರ ಮೈಂಡ್ ಸೆಟ್ ಆಗಿರ್ಬೋದು, ಅವರ ಸಿಚುಯೇಷನ್ ಆಗಿರ್ಬೋದು. ಸೊ ಖಂಡಿತವಾಗ್ಲೂ ನೀವು ಅವ್ರನ್ನ ತುಂಬಾನೇ ಅರ್ಥ ಮಾಡ್ಕೊಂಡಿದ್ದೀರಾ. ನಿಮ್ಮಿಬ್ಬರ ಮಧ್ಯೆ ತುಂಬಾನೇ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ತುಂಬಾನೇ ಒಬ್ರಿಗೊಬ್ರು ಎಮೋಷನ್ಸ್ಗೆ ತುಂಬಾ ಬೆಲೆ ಕೊಡ್ತೀರಾ. ಅಂಡ್ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ಎಷ್ಟೇ ಒಂದು ಕೋಪದಲ್ಲಿದ್ರು ಕೂಡ ಆ ಒಂದು ಕೋಪನ ಹೇಗೆ ಕ್ಲಿಯರ್ ಮಾಡೋದು, ಅವ್ರನ್ನ ಹೇಗೆ ನಗಿಸೋದು ಅನ್ನೋದು ಎಲ್ಲಾನು ಕೂಡ ನೀವು ತಿಳ್ಕೊಂಡಿದ್ದೀರಾ. ಸೊ ಇಲ್ಲಿ ತುಂಬಾನೇ ನಿಮ್ಮಿಬ್ರ ಮಧ್ಯೆ ಒಳ್ಳೆ ಬಾಂಧವ್ಯ ಇದೆ, ಬಾಂಡಿಂಗ್ ಇದೆ, ತುಂಬಾ ಪ್ರೀತಿ ಇದೆ, ಕೇರ್ ಇದೆ, ಕನಿಕರ ಇದೆ, ಸೆಂಟಿಮೆಂಟ್ ಇದೆ. So there is an emotion. See ನೋಡಿ, ರಿಲೇಶನ್ಶಿಪ್ ಅಲ್ಲಿ ಇಷ್ಟು ವರ್ಷ ಇದ್ದೀನಿ ಅದೆಲ್ಲ ಓಕೆ, ಬಟ್ ಈ ಕನೆಕ್ಷನ್ ಅಲ್ಲಿ ಇಷ್ಟು ವರ್ಷ ಆದ್ರೂ ಕೂಡ ಆ ಎಮೋಷನ್ಸ್ ಹಾಗೆ ಕ್ಯಾರಿ ಮಾಡೋದು ಅದು ಖಂಡಿತ ತುಂಬಾನೇ ಲೈಕ್ ಏನೋ ಅದು ತುಂಬಾ ಇಂಪಾರ್ಟೆಂಟ್. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಒಂದು ಎಮೋಷನಲ್ ಕನೆಕ್ಷನ್ ಅಲ್ಲಿ ಇದ್ದಾರೆ, ಫಿಸಿಕಲ್ ಕನೆಕ್ಷನ್ ಅಲ್ಲಿ ಇದ್ದಾರೆ, ಮೆಂಟಲಿ, ಫಿಸಿಕಲಿ, ಎಮೋಷನಲಿ ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ತುಂಬಾನೇ ಡಿಪೆಂಡ್ ಆಗಿದ್ದಾರೆ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇರ್ಲೇಬೇಕು, ಆ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾಡ್ಕೊಳ್ಳೇಬೇಕು ಅಂತಾನೆ ಕನೆಕ್ಷನ್ ಅಲ್ಲಿ ಅವ್ರು ಬಂದಿದ್ದಾರೆ. ಸೊ ಖಂಡಿತವಾಗ್ಲೂ ಅವ್ರ ಕಡೆಯಿಂದ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಸಿಗುತ್ತೆ. ಯಾಕೆ ನಿಮಗೆ ಇಷ್ಟು ಡೌಟ್ ಬರ್ತಾ ಇದೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಆ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಿದಾರ, ಪ್ರೀತಿಸ್ತಾ ಇದಾರ, ಎಮೋಷನ್ಸ್ ನ ಅವರು ನಿಮ್ಮಲ್ಲಿ ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಸೊ ಮೇ ಬಿ ಆ ಒಂದು ಎಕ್ಸ್ಪ್ರೆಸ್ ಮಾಡದೇ ಇರೋ ಕಾರಣಕ್ಕೆ ನಿಮಗೆ ಅನಿಸ್ತಿರ್ಬೋದು ನನ್ನ ವ್ಯಕ್ತಿನ ನಾನು ನಿಜವಾಗ್ಲೂ ಇಷ್ಟಪಡ್ತಾರ, ಪ್ರೀತಿ ಮಾಡ್ತಾರ ಅಂತ. ಸೊ ಖಂಡಿತವಾಗ್ಲೂ ಎಸ್, ನೋಡಿ, ಯಾರು ನಿಜವಾಗ್ಲೂ ಇಷ್ಟಪಡ್ತಿರ್ತಾರೆ, ಯಾರು ಟ್ರೂ ಆಗಿ ಲವ್ ಮಾಡ್ತಿರ್ತಾರೆ, ಅವ್ರು ಯಾವ್ದೇ ಕಾರಣಕ್ಕೂ ಒಬ್ರು ಮುಂದೆ ಪ್ರೀತಿನ ಪ್ರಚಾರ ಮಾಡಲ್ಲ ಅಥವಾ ಪ್ರೀತಿನ ಹೊಗಳ್ಕೊಳ್ಳಲ್ಲ. ಅಯ್ಯೋ ನಾನು ಇವ್ರನ್ನ ಇಷ್ಟಪಡ್ತಾ ಇದೀನಿ, ಪ್ರೀತಿ ಮಾಡ್ತೀನಿ ಅಂತ ಹೇಳ್ಕೊಂಡು ಓಡಾಡಲ್ಲ. ಸೊ ನಿಜವಾಗ್ಲೂ ಇರೋರು ಅವರ ಮನ್ಸಿನಲ್ಲಿ ಇಟ್ಕೊಂಡು ಪ್ರೀತಿನ ಪೂಜೆ ಮಾಡ್ತಿರ್ತಾರೆ ಮನ್ಸಲ್ಲಿ. ಸೊ ಈ ಒಂದು ವ್ಯಕ್ತಿ, this person is very introvert. ನೀವು ಯಾರನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ಆ ಒಂದು ವ್ಯಕ್ತಿ ತುಂಬಾ ಇಂಟ್ರೋವರ್ಟ್ ಇದ್ದಾರೆ. ಸೊ ಖಂಡಿತವಾಗ್ಲೂ ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾನೇ ಜೆನ್ಯೂನ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ. ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕನೆಕ್ಷನ್ ಅಲ್ಲಿ ಇರಲೇಬೇಕು, And you had value to their life ಅಂತ ಹೇಳಿ ಖಂಡಿತವಾಗ್ಲೂ ಅವ್ರಿಗೆ ತುಂಬಾನೇ ಫೀಲ್ ಆಗತ್ತೆ. ಅಂಡ್ ಎಲ್ಲೋ ಒಂದ್ ಕಡೆ ಪೇಜ್ ಆಫ್ ಪೆಂಟಿಕಲ್ಸ್, ಅವರ ಲೈಫ್ ಅಲ್ಲಿ ಕಹಿ ಘಟನೆಗಳೆಲ್ಲ ಮರೆಯೋಕೆ ಸಾಧ್ಯ ಆಗಿದ್ದೆ ನಿಮ್ಮ ಪ್ರೀತಿಯಿಂದ. ಸೊ ಖಂಡಿತವಾಗ್ಲೂ ನೀವು ಅವರ ಒಂದು ಪಾಸ್ಟ್ ಅಲ್ಲಿ ಆಗಿರುವಂತಹ ಕೆಲವೊಂದು ಹಾರ್ಟ್ ಬ್ರೇಕ್ಸ್ ಎಲ್ಲಾನು ಕೂಡ ನೀವು ಅವ್ರನ್ನ ಹೀಲ್ ಮಾಡಿದ್ದೀರಾ. ಸೊ ಅವರ ಜೀವನದಲ್ಲಿ ಕಹಿ ಘಟನೆಗಳನ್ನ ನೆನ್ಪ್ ಮಾಡ್ಕೊಂಡು ತುಂಬಾನೇ ಒಂದು ವ್ಯಕ್ತಿ ಡಿಪ್ರೆಷನ್ ಅಲ್ಲಿ ಇದ್ರು, ಅವರ ಜೀವನದಲ್ಲಿ ಒಂದು ಕಷ್ಟದ ಸಮಯದಲ್ಲಿ ನೀವು ಅವ್ರ ಲೈಫಲ್ಲಿ ಸಿಕ್ಕಿದ್ದೀರಾ, ಕಷ್ಟಕ್ಕೆ ಅವ್ರು ಬಂದಿದ್ದೀರಾ ನೀವು. ಬಟ್ ಖಂಡಿತವಾಗ್ಲೂ ಅವ್ರ ಲೈಫಲ್ಲಿ ಅವ್ರೇನೆಲ್ಲ ಫೀಲ್ ಮಾಡಿದ್ರು, ಡಿಪ್ರೆಷನ್ ಅಲ್ಲಿ ಇದ್ರು, ಅದೆಲ್ಲಾನು ಕೂಡ ನೀವು ಅವರ ಜೀವನದಲ್ಲಿ ಬಂದು ಪ್ರೀತಿನ ಕೊಟ್ಟು ಅವರ ಒಂದು ಅವ್ರನ್ನ ಹೀಲ್ ಮಾಡಿದ್ರು. So this is what I am getting energy. So ಖಂಡಿತವಾಗ್ಲೂ this person is also looking forward to get married with you very soon ಅಂತ ಹೇಳ್ತೀನಿ. ಸೊ ಅವರು ಕೂಡ ಒಂದ್ ಒಳ್ಳೆ ಟೈಮ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಅಂದ್ರೆ ಮೇ ಬಿ ಅವ್ರಿಗೆ ಎಲ್ಲೋ ಒಂದ್ ಕಡೆ ಆಸೆ ಇರ್ಬೋದು, ನನ್ನ ಮದ್ವೆ ಆದ್ರೆ ಈ ರೀತಿ ಮದ್ವೆ ಆಗ್ಬೇಕು, ಅಥವಾ ಈ ರೀತಿ ನನ್ನ ಡ್ರೀಮ್ ಇರಬೇಕು, ಅಥವಾ ಒಂದು ಫೇವ್ರೆಟ್ ಡೆಸ್ಟಿನೇಷನ್ ಅಲ್ಲಿ ಮ್ಯಾರೇಜ್ ಆಗ್ಬೇಕು, ಇದೆಲ್ಲನೂ ಕೂಡ ಅವ್ರಿಗೆ ತುಂಬಾನೇ ಆಸೆ ಇರ್ಬೋದು. ಸೊ ಹಾಗಾಗಿ this person is waiting ಅಂತ ಹೇಳ್ತೀನಿ. ಸೊ ಆಕ್ಚುಲಿ ಒಂದು ವ್ಯಕ್ತಿ ನಿಮ್ಮನ್ನ ಯಾಕೆ ಅವರು ಮದ್ವೆ ಅಂತ ಅಂದ್ರೆ ಅವ್ರು ಏನಕ್ಕೆ ಅವರು ನಿಮ್ಮ ಹತ್ರ ಏನು ರಿಪ್ಲೈ ಮಾಡಲ್ಲ ಅಂದ್ರೆ, because this person is ready for marriage, but this person is actually looking for a right time. ಒಂದು ಒಳ್ಳೆ ಸಮಯದಲ್ಲಿ ಮದ್ವೆ ಆಗಬೇಕು, ಒಳ್ಳೆ ಟೈಮಲ್ಲಿ ಮದ್ವೆ ಆಗ್ಬೇಕು, ಒಳ್ಳೆ ಡೆಸ್ಟಿನೇಷನ್ ಅಲ್ಲಿ ಮದ್ವೆ ಆಗ್ಬೇಕು, ಒಳ್ಳೆ ಮೆಮೊರೀಸ್ ನ ಕ್ರಿಯೇಟ್ ಮಾಡ್ಬೇಕು ಮ್ಯಾರೇಜ್ ಅಲ್ಲಿ. ಸೊ ಯಾವ್ದಕ್ಕೂ ಕೂಡ ಸುಮ್ನೆ ಯಾರನ್ನೂ ಕೂಡ ಕರ್ದೆ ಮದ್ವೆ ಆಗೋದು ತುಂಬಾ ಚೆನ್ನಾಗಿರಲ್ಲ. ಸೊ ಎಲ್ಲಾರನ್ನೂ ಕರೆದು ಎಲ್ಲರ ಸಮ್ಮುಖದಲ್ಲಿ ಮದ್ವೆ ಆಗ್ಬೇಕು, ಈ ರೀತಿ ಅವ್ರಿಗೆ ತುಂಬಾನೇ ಆಸೆ ಇದೆ. So definitely this person wants to get married with you very soon. So Two of Wands ಇದೆ. ಸೊ ಖಂಡಿತ within the next 2 years, 3 years ಒಳಗಡೆ ನಿಮ್ಗೆ ಮ್ಯಾರೇಜ್ ನಿಮ್ಮ ವ್ಯಕ್ತಿ ಆಗ್ತಾರೆ. So just wait and watch ಅಂತ ಹೇಳ್ತೀನಿ. ಅಂಡ್ ಎಲ್ಲೋ ಒಂದ್ ಕಡೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಇದೆ. ಈ ಕನೆಕ್ಷನ್ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ. ಸೊ ಸಮಥಿಂಗ್ ಈ ಒಂದ್ ವ್ಯಕ್ತಿಗೆ ನೀವೇನೆಲ್ಲ ಕೇಳ್ತೀರಾ ಅದೆಲ್ಲ ನಿಮ್ಮ ವ್ಯಕ್ತಿಗೆ ನೀವು ನಿಮ್ಮ ವ್ಯಕ್ತಿಗೆ ನೀವು ಕೊಡ್ತೀರಾ, ಪ್ರೀತಿ ಕೊಡ್ತೀರಾ, ಟೈಮ್ ಕೊಡ್ತೀರಾ, ಅಟೆನ್ಷನ್ ಕೊಡ್ತೀರಾ, ಅವ್ರಿಗೆ ಏನಾದ್ರೂ ಹೆಲ್ಪ್ ಬೇಕಂದ್ರೆ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ, ಮೋಟಿವೇಟ್ ಮಾಡ್ತೀರಾ, ಪ್ರತಿಯೊಂದನ್ನು ಕೂಡ ಒಂದ್ ವ್ಯಕ್ತಿ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಆ ಒಂದು ವ್ಯಕ್ತಿ ಇರೋದಕ್ಕೆ ನೀವು ತುಂಬಾ ಹೆಲ್ಪ್ ಮಾಡಿದ್ದೀರಾ. ಬಟ್ ಇನ್ ರಿಟರ್ನ್ ನೀವು ಆ ಒಂದು ವ್ಯಕ್ತಿಯಿಂದ ನಾನು ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ, ನಂಗೆ ಏನಾದ್ರು ವಾಪಸ್ ಕೊಡು, ಈ ರೀತಿ ಕೇಳುವಂತ ವ್ಯಕ್ತಿ ನೀವಲ್ಲ. ಸೊ ಖಂಡಿತವಾಗ್ಲೂ this person feel very much like very happy to be with you. This is what I'm getting energy. So in return ನೀವೇನು ಎಕ್ಸ್ಪೆಕ್ಟ್ ಮಾಡಲ್ಲ. You are very grateful for what you have having ಅಂತ ಹೇಳ್ತೀನಿ. ಸೊ ನಿಮ್ಮ ಜೀವನದಲ್ಲಿ ಏನಿದೆ ಅದಕ್ಕೆ ನೀವು ತುಂಬಾನೇ ಕೃತಜ್ಞತೆ ಆಗಿದ್ದೀರಾ. This is what I'm getting energy. So ಖಂಡಿತವಾಗ್ಲೂ this person loves you so much, miss you so much, and ಖಂಡಿತವಾಗ್ಲೂ this person need you ಅಂತ ಹೇಳ್ಬೋದು. ಸೊ ಏಸ್ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ಒಂದು ಕನೆಕ್ಷನ್ ಅಲ್ಲಿ ನ್ಯೂ ಬಿಗಿನಿಂಗ್ ಆಗುತ್ತೆ ಅಂಡ್ ನಿಮ್ಮ ಕನೆಕ್ಷನ್ ಸಕ್ಸಸ್ ಆಗುತ್ತೆ. And definitely this person will give you the Secure, comfort, whatever you're expecting from this person, ಖಂಡಿತವಾಗ್ಲೂ ಆ ಒಂದು ವ್ಯಕ್ತಿ ನಿಮಗೆ ಕೊಟ್ಟೆ ಕೊಡ್ತಾರೆ. ಮದ್ವೆ ಮಾಡ್ಕೋತಾರೆ, ಪ್ರೀತಿ ಕೊಡ್ತಾರೆ, ಕಂಫರ್ಟ್ ಕೊಡ್ತಾರೆ, ಸೆಕ್ಯೂರಿಟಿ ಕೊಡ್ತಾರೆ. ಅಂಡ್ ಖಂಡಿತವಾಗ್ಲೂ ನಿಮ್ಗೆ ಸಾಕಾಗ್ಬೇಕು ಅಷ್ಟು ಪ್ರೀತಿ ಕೊಡ್ತಾರೆ. ಸೊ ಜಸ್ಟ್ ವೇಟ್ ಅಂತ ನಾನು ಹೇಳ್ತೀನಿ. So don't get too much anxiety ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಗೆ ತುಂಬಾನೇ ಪೇಷನ್ಸ್ ಕಡಿಮೆ. ಯಾಕಂತಂದ್ರೆ ಕೆಲವೊಂದ್ ಕಡೆ you will expect ಎಲ್ಲಾನು ತುಂಬಾ ಬೇಗ ಜಲ್ದಿ ನಡೆದುಬಿಡ್ಬೇಕು, ಈ ರೀತಿ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ. ಬಟ್ ನಿಮ್ಮ ವ್ಯಕ್ತಿ ಹಂಗಲ್ಲ. So this person will take time. So patience, time, ಅವ್ರಿಗೆ ತುಂಬಾ ಪೇಷನ್ಸ್ ಇದೆ. This is what I'm getting energy. But ಖಂಡಿತವಾಗ್ಲೂ ಅವರು ನಿಮ್ಗೆ ಮ್ಯಾರೇಜ್ ಆಗ್ತಾರೆ, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ within the next 2-3 years ಅಲ್ಲಿ ಅಂತ ಹೇಳ್ತಾ ವೇಟ್ ಮಾಡಿ.